ಬರಗಾಲದ ನಡುವೆ ಚಳ್ಳಕೆರಮ್ಮ ಜಾತ್ರೆ ಇಂದಿನಿಂದ ಪ್ರಾರಂಭ, ಸಕಲ ಸಿದ್ಧತೆ. 5 ವರ್ಷಕ್ಕೊಮ್ಮೆ ಜರುಗುವ ಊರ ದೇವತೆ ಚಳ್ಳಕೆರಮ್ಮ ಜಾತ್ರೆಗೆ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡ ಚಳ್ಳಕೆರೆ ನಗರ. ನಗರದ ಆರಾಧ್ಯ ದೇವಿ ಚಳ್ಳಕೆರಮ್ಮ ಜಾತ್ರೆ ಇಂದಿನಿಂದ ಪ್ರಾರಂಭ. ಜನ ಸಾಂಸ್ಕೃತಿಕ ಆರಾಧ್ಯ ದೇವತೆ ಚಳ್ಳಕೆರಮ್ಮ ದೇವತಾ ಜಾತ್ರಾ ಮಹೋತ್ಸವ ಮಾರ್ಚ್ 11ರಿಂದ 16ರವರೆಗೆ ವಿಜೃಂಭಣೆಯಿಂದ ನಡೆಯಲಿದೆ. ಮಾರ್ಚ್ 11ರ ಸೋಮವಾರದಂದು ದೇವಿಯ ಉತ್ಸವ ಮೂರ್ತಿಯನ್ನ ದೊಡ್ಡೇರಿ ಗ್ರಾಮದ ಗರಣಿ ಹಳ್ಳದ ಬಳಿಗೆ ಕೊಂಡೊಯ್ದು ಗಂಗಾ ಪೂಜೆಯನ್ನ ನೆರವೇರಿಸಲಾಯಿತು. ಮಾರ್ಚ್ 12ರ ಮಂಗಳವಾರ ಮಧ್ಯಾಹ್ನ ದೇವಿಗೆ ಮಾಂಗಲ್ಯ ಧಾರಣೆ ನಡೆಯಲಿದೆ. ಸಂಜೆ 5 ಗಂಟೆಗೆ ಕೋಣನ ಉತ್ಸವ ಮತ್ತು 13ರ ಬುಧವಾರ ಹಿಟ್ಟಿನ ಆರತಿ, ಬೇವಿನ ಸೀರೆ ಉತ್ಸವ, 14ರ ಗುರುವಾರದಂದು ಮಧ್ಯಾಹ್ನ 3 ಗಂಟೆಗೆ ಮುಕ್ತಿ ಬಾವುಟ ಹರಾಜು ಮತ್ತು ಪೋತರಾಜರ ವೀರನಾಟ್ಯ, ಮರಗಾಲು ಕುಣಿತ, ಕೀಲು ಕುದುರೆ, ನಂದಿಕೋಲು ಕುಣಿತ, ಡೋಲು ಡೊಳ್ಳು ತಮಟೆ ಹಾಗೂ ಉಡುಸಲಮ್ಮ ಮತ್ತು ವೀರಭದ್ರ ಸ್ವಾಮಿ ಉತ್ಸವ ಮತ್ತು ಪುರಂದರ ನೃತ್ಯ ನಡೆಯಲಿದೆ. ವಿಜಯನಗರದ ಕಾಲದ ವಾಸ್ತುಶಿಲ್ಪ ಶೈಲಿಯನ್ನ ಹೊಂದಿರುವ 17ನೇ ಶತಮಾನದ ಚಿತ್ರದುರ್ಗದ ಕೊನೆಯ ಪಾಳೆಗಾರ ರಾಜವೀರ ಮದಕರಿ ನಾಯಕನ ಅಣ್ಣ ದೊಡ್ಡ ಮದಕರಿ ನಾಯಕ ಮಾರಮ್ಮನನ್ನ ದೊಡ್ಡೇರಿಯಿಂದ ಕರೆತಂದು ಚಳ್ಳಕೆರೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಎಂದು ಇತಿಹಾಸದಲ್ಲಿ ಉಲ್ಲೇಖವಾಗಿದೆ. ಮತ್ತು ಜನಪದ ಸಂಸ್ಕೃತಿಯಲ್ಲಿ ಬೆರೆತು ಹೋಗಿರುವ ಚಳ್ಳಮ್ಮನ ಬುಡಕಟ್ಟು ಸಮುದಾಯದ ಹೆಣ್ಣು ಮಗಳು ಎಂದೇ ಆಕೆಗೆ ವಿಶೇಷವಾಗಿ ಮಾಂಗಲ್ಯ ಧಾರಣೆ, ಕುಂಕುಮಾರ್ಚನೆ, ಉಡಿ ತುಂಬುವುದು, ಸೀರೆ ಉಡಿಸುವುದು, ಎಲೆ ಪೂಜೆ ಮತ್ತು ಹಸಿರು ಗಾಜಿನ ಬಳೆ, ಉಡಿ ಅಕ್ಕಿ ನೀಡುವ ಸಂಪ್ರದಾಯವಿದೆ ಎನ್ನುತ್ತಾರೆ. ಇನ್ನು ಈ ವೇಳೆ ಸಾರ್ವಜನಿಕರು, ಭಕ್ತರು ಭಾಗಿಯಾಗಿದ್ದರು. Mounesh Achar, NKS TV4 news, Challakere.
ಕಳೆದ ನಂತರ 4ನೇ ವರ್ಷದಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ನಾವು ಚಳ್ಳಕೆರಮ್ಮನ ಜಾತ್ರೆ ನಾವು ಅದ್ಧೂರಿಯಾಗಿ, ನಾವು ವಿಜೃಂಭಣೆಯಾಗಿ, ನಾವು ವಿಶೇಷವಾಗಿ ಸ್ವಾಗತ ಮಾಡ್ಕೊಂತಿದ್ವಿ. ಅದೇ ರೀತಿ ಇಡೀ ಒಂದು ನಗರದಲ್ಲಿ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಈ ಚಳ್ಳಕೆರಮ್ಮನ ಜಾತ್ರೆ, ಚಳ್ಳಕೆರಮ್ಮನ ಆಶೀರ್ವಾದ ಈ ಮುಂದೆ ಬರೋಂಥ ದಿನಗಳು ಎಲ್ಲರಿಗೂ ಸಹ ಒಂದು ಒಳ್ಳೆ ಆಶೀರ್ವಾದ ಮಾಡಿ ಎಲ್ಲರಿಗೂ ಒಳ್ಳೆ ರೀತಿಯಾಗಿ ಅನುಕೂಲ ಆಗಿ ಮಳೆ ಬೆಳೆ ಚೆನ್ನಾಗಾಗಿ ಒಂದು ಆಯಮ್ಮ ಶಕ್ತಿ ಎಲ್ಲ ಪ್ರತಿಯೊಬ್ಬ ನಮ್ಮ ಚಳ್ಳಕೆರೆ ನಾಡಿನ ಜನತೆಗೆ ಒಂದು ಇರಲಿ. ಅದೇ ರೀತಿ ಎಲ್ಲರಿಗೂ ಸಹ ಚಳ್ಳಕೆರಮ್ಮ ಹಬ್ಬದ ಪ್ರಯುಕ್ತ ಎಲ್ಲರೂ ಶುಭಾಶಯಗಳು ಕೋರ್ತಾ ಚಳ್ಳಕೆರೆ ಮಂಜುನಾಥ್, ಚಳ್ಳಕೆರೆ ಬಿಜೆಪಿ ಮುಖಂಡ.